ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಇಂಗ್ಲೀಷ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಕ್ವಶನ್ಸ್ ಯಾವುದು ಅಂತ ನಾವು ಇವತ್ತು ನೋಡುವ. ನಾನು ಈ ಮೊದಲೇ ನಿಮಗೆ ತಿಳಿಸಿದ್ದೆ, ಹಳೆಯ ವೀಡಿಯೋಸ್ನಲ್ಲಿ ಹೇಳಿದ್ದೆ, ಪ್ರಥಮ ಬಿ.ಎ. ಇಂಗ್ಲೀಷ್ ಟೆಕ್ಸ್ಟ್ ಬುಕ್ ನನ್ನಲ್ಲಿ ಇಲ್ಲ. ಆದರೂ ಕೂಡ ನಿಮಗೆ ಒಂದು ಉಪಯೋಗವಾಗುವ ದೃಷ್ಟಿಯಿಂದ ನಾನು ಕೆಲವು ಸಮ್ಮರಿಗಳನ್ನು ಬರ್ಕೊಂಡು ನಿಮಗೆ ಕೆಲವು ವೀಡಿಯೋಸ್ಗಳನ್ನು ಹಾಕಿದ್ದೆ. ಆದರೆ ಇವತ್ತು ನಾನು ಪ್ರಥಮ ಬಿ.ಎ. ಇಂಗ್ಲೀಷ್ನಲ್ಲಿ ಯಾವುದನ್ನೆಲ್ಲ ಓದಬೇಕು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ನಾನು ನಿಮಗೆ ತಿಳಿಸ್ತೇನೆ. ಇವಿಷ್ಟನ್ನು ನೀವು ಓದ್ಕೊಂಡ್ರೆ ಆರಾಮದಲ್ಲಿ ಇಂಗ್ಲೀಷ್ ಸಬ್ಜೆಕ್ಟನ್ನು ಪಾಸ್ ಮಾಡ್ಕೊಳ್ಬೋದು. ಇವಿಷ್ಟನ್ನು ಓದ್ಕೊಳ್ಳೇಬೇಕಾಗಿರುವಂಥದ್ದು. ಇನ್ನೂ ಹೆಚ್ಚಿಗೆ ಸಮಯಾವಕಾಶ ಇದ್ದರೆ ನೀವು ಬೇರೆ ಕೆಲವು ಪ್ರಶ್ನೆಗಳನ್ನು, ಬೇರೆ ಕೆಲವು ಪಾಠಗಳನ್ನು, ಪದ್ಯಗಳನ್ನು ಓದ್ಕೊಳ್ಬೋದು. ಆದರೆ ಇವಿಷ್ಟು ಪದ್ಯಗಳನ್ನು ನೀವು ನೋಡ್ಕೊಳ್ಳೇಬೇಕು, ಓದ್ಕೊಳ್ಳೇಬೇಕಾಗಿರುವಂತಹ ಪದ್ಯ ಆಗಿದೆ. ಅದು ಯಾವುದಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಮೊದಲನೇದಾಗಿ ಡಫೋಡಿಲ್ಸ್. ಡಫೋಡಿಲ್ಸ್ ಪೊಯೆಟ್ರಿ ಪದ್ಯ, ವಿಲಿಯಂ ವರ್ಡ್ಸ್ವರ್ತ್ ಬರೆದಿರುವಂತಹ ಡಫೋಡಿಲ್ಸ್. ಡಫೋಡಿಲ್ಸ್ ಪದ್ಯವನ್ನು ನೀವು ಓದಲೇಬೇಕು. ಅದು ಟಿಪ್ಪಣಿ ಆದರೂ ಕೇಳ್ತಾರೆ, ಪ್ರಶ್ನೆಗಳಲ್ಲಿಯೂ ಕೂಡ ಬರ್ತದೆ. ಟಿಪ್ಪಣಿ ಹಾಗೂ ಪ್ರಶ್ನೋತ್ತರ ಎರಡಕ್ಕೂ ಕೂಡ ಒಂದು ಕೊಡುವಂತಹ ಒಂದು ಪದ್ಯ ಅಂದರೆ ಡಫೋಡಿಲ್ಸ್. ಡಫೋಡಿಲ್ಸ್ ಪದ್ಯದಿಂದ ಬಂದೇ ಬರುವಂತಹ ಒಂದು 100% ಅಂತಲೇ ಹೇಳ್ಬೋದು, ಬಂದೇ ಬರ್ತದೆ. ಡಫೋಡಿಲ್ಸ್ ಪದ್ಯದಿಂದ ಅವರು ಕೇಳಿಯೇ ಕೇಳ್ತಾರೆ, ಯಾವುದೇ ರೀತಿಯ ಪ್ರಶ್ನೆಯನ್ನು ಕೇಳ್ಬೋದು. ಅದಕ್ಕೋಸ್ಕರ ನೀವು ಆ ಸಮ್ಮರಿಯನ್ನು ಸರಿಯಾಗಿ ಕಲಿತು ಇಡಬೇಕಾಗ್ತದೆ. ಡಫೋಡಿಲ್ಸ್, ವಿಲಿಯಂ ವರ್ಡ್ಸ್ವರ್ತ್ ಬರೆದಿರುವಂತಹ ಡಫೋಡಿಲ್ಸ್ ಸಮ್ಮರಿ, ಡಫೋಡಿಲ್ಸ್ ಪದ್ಯವನ್ನು ಕಲಿಬೇಕು. ಇದು ನಾನು ನಿಮಗೆ ಹೇಳಿದಂತೆ ಇಲ್ಲಿ ಕವಿಯು ಬೇಸರದಲ್ಲಿದ್ದಾನೆ ಮತ್ತು ಅವನು ಡಫೋಡಿಲ್ಸ್ ಎಂಬುದು ಒಂದು ಫ್ಲವರ್ಸ್, ಆ ಫ್ಲವರನ್ನು ನೋಡಿ ಅವನ ಮನಸ್ಸು ಬದಲಾವಣೆ ಆಗ್ತದೆ. ಯಾವ ರೀತಿ ಅವನಿಗೆ ಏಕಾಂಗಿಯಾಗಿ ಅವನು ಫೀಲ್ ಮಾಡ್ಕೊಳ್ತಾ ಇದ್ದ, ನಾನು ಯಾರೂ ಇಲ್ಲ, ನಾನು ಒಬ್ಬಂಟಿ ಅಂತ ತುಂಬ ಬೇಸರದಲ್ಲಿದ್ದ. ಯಾವಾಗ ಅವನು ಡಫೋಡಿಲ್ಸ್ ಫ್ಲವರನ್ನು ಲೇಕ್ನ ಸೈಡಲ್ಲಿ ನೋಡ್ತಾನೋ ಅದರ ನಂತರ ಅವನ ಮನ ಪರಿವರ್ತನೆ ಆಗ್ತದೆ, ಮನಸ್ಸು ಖುಷಿಯನ್ನು ಅನುಭವಿಸ್ತದೆ. ಈ ಡಫೋಡಿಲ್ಸ್ ಪದ್ಯದಲ್ಲಿರುವಂತಹ ಒಂದು ವಿಷಯ ಆಗಿರ್ತದೆ. ಆದ್ದರಿಂದ ನೀವು ಡಫೋಡಿಲ್ಸ್ ಪದ್ಯವನ್ನು ಓದ್ಕೊಳ್ಳೇಬೇಕು. ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂಥದ್ದು, ಓದ್ಕೊಳ್ಳೇಬೇಕಾಗಿರುವಂಥದ್ದು ಸೋನೆಟ್. ಸೋನೆಟ್ನ ಬಗ್ಗೆ ನೀವು ಕಲಿಬೇಕು. ಯಾಕಂದರೆ ಸೋನೆಟ್ ಅಂದರೆ ಒಂದು ಪದ್ಯ, ಅದು ಪದ್ಯದ ಬಗ್ಗೆ ಹೇಳುವಂಥ ಪದ್ಯದ ಒಂದು ಹೆಸರು ಅಂತ ಹೇಳ್ಬೋದು. ಯಾಕಂದರೆ 14 ಲೈನ್ ಅಂದರೆ 14 ಸಾಲುಗಳು ಉಳ್ಳಂತಹ ಒಂದು ಪದ್ಯವನ್ನು ನಾವು ಸೋನೆಟ್ ಅಂತ ಕರೆಯುವಂಥದ್ದು. ಆ ಸೋನೆಟ್ನ ಬಗ್ಗೆ ಕೇಳ್ತಾರೆ. ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಸೋನೆಟ್ ಬಗ್ಗೆ ವಿವರಿಸಿ ಅಂತ ಹೇಳಿದ್ದಾರೆ, ಅಥವಾ ಸೋನೆಟನ್ನು ಟಿಪ್ಪಣಿ ಬರೆಯಿರಿ ಅಂತ ಕೇಳ್ತಾರೆ. ಆವಾಗ ನೀವು ಸೋನೆಟ್ ಬಗ್ಗೆ ಬರಿಬೇಕಾಗ್ತದೆ. ಸೋನೆಟ್ ಅಂದರೆ 14 ಸಾಲುಗಳನ್ನು ಹೊಂದಿರುವಂತಹ ಪದ್ಯ ಅಂತ ಎಲ್ಲ ಬರೆದು ಅದರ ವಿವರಣೆಯನ್ನು, ಸ್ವಲ್ಪ ಸಮ್ಮರಿಯನ್ನು ಅದನ್ನು ಕಲ್ತ್ಕೊಳ್ಬೇಕಾಗ್ತದೆ. ಇದು ತುಂಬಾ ಮುಖ್ಯವಾಗಿರುವಂಥದ್ದು. ಇನ್ನು ಬಂದಿರುವಂತಹ ಒಂದು ಮುಖ್ಯವಾದ ಪಾಠ ಅಂದರೆ "Let me not to the marriage of true minds" ಪದ್ಯ, ಸೋನೆಟ್, ವಿಲಿಯಂ ಶೇಕ್ಸ್ಪಿಯರ್ಸ್ ಬರೆದಿರುವಂಥದ್ದು. ವಿಲಿಯಂ ಶೇಕ್ಸ್ಪಿಯರ ಸೋನೆಟ್ ಪದ್ಯ. ಇಲ್ಲಿ "Let me not to the marriage of true minds", ಇಲ್ಲಿ ಕವಿ ಅಂತ ಹೇಳ್ತಾ ಇದ್ದಾನೆ ಅಂದರೆ ನಿಜವಾದ ಪ್ರೀತಿಯ ನಡುವೆ ಹೋಗಬಾರ್ದು, ನಿಜವಾದ ಪ್ರೀತಿಯ ಮಧ್ಯೆ ನಾವು ಅಡೆತಡೆಯಾಗಿ ಹೋಗಬಾರ್ದು, ನಿಜವಾದ ಪ್ರೀತಿಗೆ ಸಾವಿಲ್ಲ, ನಿಜವಾದ ಪ್ರೀತಿ ಅಮರ ಅಂತ ಈ ಕವಿತೆಯಲ್ಲಿ, ಈ ಪದ್ಯದಲ್ಲಿ ನಾವು ಕಾಣುವಂತಹ ಒಂದು ವಿಷಯ. ಇನ್ನು ಅಪಾನ್ ವೆಸ್ಟ್ ಮಿನಿಸ್ಟರ್ ಬ್ರಿಡ್ಜ್, ಇಲ್ಲಿ ವರ್ಡ್ಸ್ವರ್ತ್ ಬರೆದಿರುವಂತಹದ್ದು. ಅಪಾನ್ ವೆಸ್ಟ್ ಮಿನಿಸ್ಟರ್ ಬ್ರಿಡ್ಜ್, ಇಲ್ಲಿ ಲಂಡನ್ನಿನ ಒಂದು ಬ್ರಿಡ್ಜ್ ಅಂದರೆ ಒಂದು ಸೇತುವೆ, ಲಂಡನ್ನಿನ ಸೇತುವೆಯ ಬಗ್ಗೆ ಇಲ್ಲಿ ವಿವರಿಸುವಂಥದ್ದು. ಲಂಡನ್ನ ಸೇತುವೆಯ ಬಗ್ಗೆ ಕವಿ ಹೇಳುವಂಥದ್ದನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಅದು ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ. ಅಲಿಸಸ್, ಅಲೇಸಸ್ ಎಂಬುದು ಆಲ್ಫರ್ಡ್ ಟೆನ್ನಿಸನ್ ಬರೆದಿರುವಂತಹ ಒಂದು ಪದ್ಯ. ಇಲ್ಲಿ ಅವನ ಏಕಾನಾಥ್ ಅಂದರೆ ಒಂದು ಇದು ಯಾವುದು ನಮ್ಮ ಏನು ಹೇಳ್ತಾರೆ, Ulysses is a poem which give us detail about unhappiness. ಒಂದು ಹ್ಯಾಪಿ ಇಲ್ಲದೆ ದುಃಖ ಇರುವಂತಹ ಒಂದು ವಿಷಯದ ಬಗ್ಗೆ ಇಲ್ಲಿ ಹೇಳುವಂಥದ್ದು. ದುಃಖದ ವಿಷಯದ ಬಗ್ಗೆ ಅವನು ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. ಯಾರು? ಅಲ್ಫರ್ಡ್ ಟೆನ್ನಿಸನ್ನನ್ನು ಹೇಳುವಂಥದ್ದು. ಇಲ್ಲಿ ಅವನು ಯಾವುದರ ಬಗ್ಗೆ ಹೇಳ್ತಾ ಇದ್ದಾನೆ ಅಂತ ಅಂದರೆ, ಒಬ್ಬ ರಾಜ, ಈ ರಾಜ ಯಾವ ಒಂದು ನೌಕಾಯಾನದಲ್ಲಿ ಅವನು ತುಂಬಾ ಒಂದು ಏನು ಹೇಳುವಂಥದ್ದು ಅಂದರೆ, ಅವನು ನೌಕಾಯಾನ ಮಾಡ್ತಾ ಇರ್ತಾನೆ. ಅವನು ರಾಜನಾಗಿದ್ದು ಅವನು ಅವನ ಹೆಚ್ಚಿನ ಜೀವನವನ್ನು ನೌಕಾಯಾನದಲ್ಲಿ ಕಳೆಯುವಂಥದ್ದು ಮತ್ತು ಅವನು ಅಡ್ವೆಂಚರ್ಗಳನ್ನೆಲ್ಲ ಮಾಡುವಂಥದ್ದು, ಒಂದು ಹೊಸ ಹೊಸ ಜಾಗಕ್ಕೆಲ್ಲ ಹೋಗಿ ಅಲ್ಲಿ ತಿಳ್ಕೊಳ್ಳುವಂಥದ್ದೆಲ್ಲ ಇದೆಯಲ್ಲ, ಅದನ್ನು ಅವನು ಮಾಡ್ತಾ ಇದ್ದಾನೆ. ಅವನು ಪ್ರಾಯ ಆಗ್ತದೆ ಅವನಿಗೀಗ. ಪ್ರಾಯ ಆದಮೇಲೆ ಅವನು ಹೆಂಡತಿಯ ಜೊತೆಗೆ ಬಂದು ಕೂತ್ಕೊಳ್ಳುವಂಥದ್ದು, ಆವಾಗ ಅವನು ಆ ವಿಷಯವನ್ನು ಹೇಳುವಂಥದ್ದು ಇದರಲ್ಲಿ ಕಾಣ್ಬೋದಾಗಿದೆ. ಇನ್ನು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ ಅಂದರೆ "Not Marble nor the Gilded Monuments". Monuments ಅಂದರೆ ಇಲ್ಲಿ ಏನು ಬರ್ತದೆ? ಒಂದು ಸ್ಮಾರಕದ ಬಗ್ಗೆ ವಿಲಿಯಂ ಶೇಕ್ಸ್ಪಿಯರ್ಸ್ ಬರೆದಿರುವುದು. ಇದು ಕೂಡ ಒಂದು ಸೋನೆಟ್. ಇನ್ನು ಇಲ್ಲಿ ಏನಾಗಿದೆ ಅಂದರೆ ಸ್ಮಾರಕದ ಬಗ್ಗೆ, ಒಂದು ಮಾನ್ಯುಮೆಂಟ್ಸ್, ಮಾನ್ಯುಮೆಂಟ್ಸ್ ಅಂದರೆ ಸ್ಮಾರಕ, ನಶಿಸಿ ಹೋಗುವಂಥ ವಿಷಯದ ಬಗ್ಗೆ ಇಲ್ಲಿ ಹೇಳುವಂಥದ್ದು. ಅಂದರೆ ಒಂದು ಸ್ಮಾರಕ, ಒಂದು ಸ್ವರ್ಣ ಲೇಪಿತ ಒಂದು ಸ್ಮಾರಕ, ಒಂದು ಅಮೃತಶಿಲೆ ಅಥವಾ ಗಿಲ್ಡೆಡ್ ಸ್ಮಾರಕಗಳು ಅದು ಒಂದು ನಶಿಸಿ ಹೋಗುವುದರ ಬಗ್ಗೆ, ಅದು ಹಾಳಾಗುವುದರ ಬಗ್ಗೆ ಇಲ್ಲಿ ಅವನು ವಿವರಿಸುವಂಥದ್ದು William Shakespeare's "Not Marble nor the Gilded Monuments". ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆ. ಇನ್ನು ಕೊನೆಯದಾಗಿ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ ಸೆಲೆಕ್ಷನ್ ಫ್ರಮ್ ಗ್ಯಾರೆ ಎಲಿಜಿ, ಶೋಕಗೀತೆ. ಥೋಮಸ್ ಗ್ಯಾರೆ ಅವರು ಬರೆದಿರುವಂತಹ ಒಂದು ಶೋಕಗೀತೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ್ದಾರೆ. ಕೆಲವೊಂದು ವೀಡಿಯೋಸ್ಗಳನ್ನು ನಾನು ನಿಮಗೆ ಹಾಕಿದ್ದೇನೆ.
ಸೆಲೆಕ್ಷನ್ ಫ್ರಮ್ ಗ್ಯಾರಿ ಎಲೆಜಿ ಎನ್ನುವುದು ಒಂದು ಶೋಕಗೀತೆಯಾಗಿರುವಂಥದ್ದು, ಥೋಮಸ್ ಗ್ಯಾರಿಯವರು ಬರೆದಿರುವಂಥದ್ದು. ಇದಿಷ್ಟು ಪ್ರಥಮ ಬಿ.ಎ. ಇಂಗ್ಲೀಷ್ನಲ್ಲಿ, ಪ್ರಥಮ ಬಿ.ಎ. ಇಂಗ್ಲೀಷ್ನಲ್ಲಿ ಬರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇನ್ನುಳಿದದನ್ನು ನೀವೇ ಕೆಲವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಬಂದಿರುವಂಥದ್ದನ್ನು ಟಿಕ್ ಮಾಡಿಕೊಂಡು ಅದಕ್ಕೆ ಸಮ್ಮರಿಯನ್ನು ಹುಡುಕಿ ಓದಿ ಬರೆಯಿರಿ. ಹಾಗೆಯೇ ಇವಿಷ್ಟನ್ನು ಓದ್ಕೊಳ್ಳೇಬೇಕಾಗ್ತದೆ. ಯಾಕಂದರೆ ಇದನ್ನೆಲ್ಲ ಅವರು ಪ್ರತಿ ಬಾರಿಯೂ ಕೇಳುವಂತಹ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೀವು ಚೆಕ್ ಮಾಡಿದರೆ, ನೀವು ಗೂಗಲಲ್ಲಿ ಹೋಗಿ KSOU ಅವರ ಇದಕ್ಕೆ ಹೋಗಿ ನಂತರ ಅದರಲ್ಲಿ ಕ್ವಶನ್ ಪೇಪರ್ಸ್ ಕೊಟ್ಟಿರ್ತಾರೆ, ಓಲ್ಡ್ ಕ್ವಶನ್ ಪೇಪರ್. ಆಗ ನೀವು ಯಾವುದೇ ಅದನ್ನು ಹುಡುಕಿ ನೋಡ್ಕೊಳ್ಬೋದು. ಅದರಲ್ಲಿ ಪದೇ ಪದೇ ಕೇಳುವಂತಹ ಪ್ರಶ್ನೆಗಳೇ ಇವೆಲ್ಲವೂ. ಡಫೋಡಿಲ್ಸ್ ಎಲ್ಲ ಕೇಳುವಂತಹ, ಪ್ರತಿ ಬಾರಿ ಕೇಳುವಂಥ ಪ್ರಶ್ನೆ, ಟಿಪ್ಪಣಿಗಿರ್ಬೋದು ಅಥವಾ ಪ್ರಶ್ನೆಗೆ ಅವರು ಕೇಳಿಯೇ ಕೇಳ್ತಾರೆ. ಇನ್ನುಳಿದವನ್ನು ಮಿಕ್ಸ್ ಮಾಡಿ ಕೂಡ ಕೇಳ್ತಾರೆ. ಆವಾಗ ಇವಿಷ್ಟನ್ನು ನೀವು ಓದ್ಕೊಂಡಿದ್ದೇ ಆದರೆ ಆವಾಗ ನಿಮಗೆ ಆಪ್ಷನ್ ಆಗಿ ಅದನ್ನು ಬಿಟ್ಟು ನೀವು ಕಲ್ತದ್ದನ್ನು ಮಾತ್ರ ಬರ್ಕೊಳ್ಬೋದಾಗಿದೆ. ಅದಕ್ಕೋಸ್ಕರ ನೀವು ಈ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಸಾಧ್ಯ ಆದಷ್ಟು ಮೊದಲೇ ಕಲಿತು ಇಟ್ಕೊಳ್ಳಿ. ಆಮೇಲೆ ಕೆಲವು ಸಮ್ಮರಿಗಳನ್ನು ಕಲಿತು ಇಟ್ಕೊಳ್ಳಿ. ಅದರ ಅರ್ಥ, ಅದರೊಳಗಿರುವಂಥ ಬರುವಂಥ ವಿಷಯ ಏನು ಅಂತ ನೀವು ಅರ್ಥ ಮಾಡಿಕೊಂಡ್ರೆ ಆಮೇಲೆ ನೀವು ಸ್ವಲ್ಪ ಆದರೂ ಕೂಡ ಅದಕ್ಕೆ ಉತ್ತರವನ್ನು ಬರ್ಕೊಂಡು ಹೋಗ್ಬೋದು. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.